ಸಂಚಿಕೆ ಶುರುವಿನಲ್ಲಿ ರಾಘವೇಂದ್ರ ತಾನಾಗಿರೋದು ಕಾಂಟ್ರಾಕ್ಟ್ ಮದುವೆ, ಬರೀ ಮೂವತ್ತು ದಿವಸಕ್ಕೆ ಅಷ್ಟೇ ನಾವಿಬ್ರು ಗಂಡ ಹೆಂಡತಿ, ಅದಕ್ಕೋಸ್ಕರ ನಾನು ಕೋಟಿ ರೂಪಾಯಿ ತೊಗೊಂಡಿದ್ದೀನಿ ಅಂತ ಹೇಳಿದಾಗ ನಿಮಗೆ ಕ್ಲಾರಿಟಿ ಸಿಗಬೇಕು ಅಂದರೆ ನೀವು ಝಾನ್ಸಿ ಮೇಡಮ್ ಹತ್ರ ಮಾತಾಡಬೇಕು ಅಂತ ಹೇಳಿ ಝಾನ್ಸಿಗೆ ಕಾಲ್ ಮಾಡಿ ಮಾತಾಡೋಕ್ಕೆ ತನ್ನ ಚಿಕ್ಕಮ್ಮನ ಹತ್ರ ಕೊಡ್ತಾನೆ. ಆಗ ಝಾನ್ಸಿ ಮಾತಾಡ್ತಿರುವಾಗ ಅದೇ ಸಮಯಕ್ಕೆ ಸರಿಯಾಗಿ ಝಾನ್ಸಿ ಹತ್ರ ತಾತ ಬರ್ತಾರೆ. ಆಗ ಝಾನ್ಸಿ, ನಂದು ರಾಘುಂದು ಏಳೇಳು ಜನ್ಮದ ಸಂಬಂಧ, ಏಳು ಜನ್ಮಕ್ಕೂ ಅವನೇ ನನ್ನ ಗಂಡನಾಗಿರ್ಬೇಕು ಅಂತ ಆಸೆ ಪಡ್ತೀನಿ, ಹಾಗೆ ನಾವಿಬ್ಬರು ಪ್ರೀತಿಸಿ ಮದುವೆ ಆಗಿದ್ದೀವಿ, ನನಗಂತೂ ರಾಘುನ ಬಿಟ್ಟು ಒಂದು ನಿಮಿಷನೂ ಇರೋಕ್ಕಾಗಲ್ಲ, ಅವನಿಗೂ ಅಷ್ಟೇ ನನ್ನ ಮೇಲೆ ತುಂಬಾ ಪ್ರೀತಿ, ಅದಕ್ಕೆ ನೋಡಿ ಅಲ್ಲಿದ್ದರೂ ನನ್ನ ನೆನಪು ಮಾಡ್ಕೊಂಡಿದ್ದಾನೆ, ನಮ್ಮಿಬ್ಬರ ಪ್ರೀತಿ ಹೇಗೆ ಅಂತ ಗೊತ್ತಾಗಬೇಕು ಅಂದರೆ ನೀವು ಒಂದ್ಸಲ ನಮ್ಮ ಮನೆಗೆ ಬಂದು ನೋಡಿ ಅಂತ ಹೇಳಿ ಹೇಳ್ತಿರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಂತ ರಾಘವೇಂದ್ರನ ಚಿಕ್ಕಮ್ಮಂಗೆ ತುಂಬ ಶಾಕ್ ಆಗುತ್ತೆ. ಇಲ್ಲೇ ಎಲ್ಲ ಗೊತ್ತಾಯ್ತಲ್ಲ, ಮತ್ತೆ ಯಾಕೆ ಬರೋದು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ತಾತ ಯಾರಮ್ಮ ಅವರು ಅಂತ ಕೇಳಿದಾಗ ರಾಘವೇಂದ್ರನಿಗೆ ಗೊತ್ತಿರೋರು, ತಾತ ನಾನು ಅವನ್ನ ಮದುವೆ ಆಗಿದ್ದೀನಿ ಅಂದರೆ ಅವ್ರು ನಂಬ್ತಾನೆ ಇಲ್ಲ, ಅದಕ್ಕೋಸ್ಕರ ಕ್ಲಾರಿಟಿ ಕೊಡಿ ಅಂತ ಹೇಳಿ ರಾಘು ಹೇಳಿದ್ದ, ಅದಕ್ಕೋಸ್ಕರ ಕಾಲ್ ಮಾಡಿ ಮಾತಾಡ್ತಿದ್ದೆ ಅಂತ ಹೇಳಿದಾಗ, ಓ ಅವ್ರ ಸಂಬಂಧಿಕರು ಇರಬೇಕು ಅಂತ ಹೇಳಿ ತಾತ ಹೇಳಿದಾಗ ಝಾನ್ಸಿಗೆ ಶಾಕ್ ಆಗುತ್ತೆ. ಯಾವ ಸಂಬಂಧ ತಾತ ಅಂತ ಕೇಳಿದಾಗ, ದೇವರು ಅವನಿಗೆ ಸಂಬಂಧಗಳನ್ನ ಕೊಡದೇ ಇರ್ಬೋದು, ಆದರೆ ದೇವ್ರಿಗೆ ಷರತ್ತಾಕಿ ಅವನು ಸಂಬಂಧಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾನೆ, ಸಂಬಂಧಗಳನ್ನ ಬೆಳೆಸ್ಕೊಂಡಿದ್ದಾನೆ ಅಂತ ಹೇಳ್ತಿರುವಾಗ, ಹ್ಞೂ ತಾತ ಸರಿಯಾಗಿ ಹೇಳಿದ್ರಿ, ಸ್ವಂತದ್ದೇ ಸಂಬಂಧ ಆದರೆ ಸಂಬಂಧ ಅಲ್ಲ, ಅದಕ್ಕೆ ಬಾಡಿಗೆನೂ ಕಟ್ಟಬೇಕಾಗಿಲ್ಲ ಅಂತ ಹೇಳಿ ಮಧ್ಯೆ ರಾಯ್ ಮಾತಾಡ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡ ಝಾನ್ಸಿಗೆ ಕೋಪ ಬರುತ್ತೆ. ನಾನೇನೋ ಹೇಳಬೇಕು ಅಂತ ಬಂದೆ, ನೀನು ಮಾತಾಡಿ ಎಲ್ಲ ಹಾಳು ಮಾಡಿಬಿಟ್ಟೆ, ನೆನಪು ಬಂದ ಮೇಲೆ ಹೇಳ್ತೀನಿ, ಇಲ್ಲೇ ಇರ್ತೀಯಲ್ಲಮ್ಮ ಝಾನ್ಸಿ ಅಂತ ಹೇಳ್ತಾ ತಾತ ಒಳಗಡೆ ಹೋಗ್ತಾರೆ. ಆಗ ಝಾನ್ಸಿ ರಾಘವೇಂದ್ರನ ಚಿಕ್ಕಮ್ಮನಿಗೆ ನಮ್ಮ ಮದುವೆ ವಿಷಯ ಗೊತ್ತಾಗಿದೆ, ಅವರಿಗೆ ಕ್ಲಾರಿಟಿ ಕೊಡಬೇಕು ಅಂತ ರಾಘವೇಂದ್ರ ಹೇಳಿದ್ದ. ಆದರೆ ಅದೇ ಸಮಯಕ್ಕೆ ತಾತ ಬಂದರು, ಎಲ್ಲ ಉಲ್ಟಾ ಹೊಡಿತು. ಈಗ ರಾಘವೇಂದ್ರ ಎಂಥ ಸಿಚುವೇಶನ್ ಹ್ಯಾಂಡಲ್ ಮಾಡ್ತಿದ್ದಾನೋ ಗೊತ್ತಿಲ್ಲ ಅಂತ ಹೇಳ್ತಾ ಝಾನ್ಸಿನೂ ಸಹ ಒಳಗಡೆ ಹೋಗ್ತಾಳೆ. ಈ ಕಡೆ ರಾಘು, ಚಿಕ್ಕಮ್ಮ ಎಲ್ಲ ಗೊತ್ತಾಯ್ತಲ್ಲ ಮೇಡಮ್, ನಿಮಗೆಲ್ಲ ಸತ್ಯ ಹೇಳಿದ್ರಲ್ಲ ಅಂತ ಹೇಳಿದಾಗ, ಹೇಳಿದ್ಲಪ್ಪ ಹೇಳಿದ್ಲು, ಎಲ್ಲ ಸತ್ಯನೂ ಹೇಳಿದ್ಲು, ನೀ ನಮ್ಮ ನೀ ನಮ್ಮ ತಲೆ ಮೇಲೆ ಬರೇ ಕಲ್ಲು ಹಾಕಿಲ್ಲ, ಮಣ್ಣು ಹಾಕಿ ಮುಚ್ಚಿಬಿಟ್ಟಿದ್ಯಾ, ನಿನ್ನ ತಂಗಿ ಜೀವನದ ಮೇಲೆ ಕಲ್ಲು ಹಾಕಿಬಿಟ್ಟಿಯಲ್ಲೋ, ಅವನ ಜೀವನ ಅವನ ಅವಳ ಜೀವನನ ಸರ್ವನಾಶ ಮಾಡಿಬಿಟ್ಟಿಯಲ್ಲೋ ಅಂತ ಬೈತಿರುವಾಗ, ಏನು ಹೇಳ್ತಿದ್ದೀರಾ ಚಿಕ್ಕಮ್ಮ ನೀವು ಅಂತ ಹೇಳ್ತಾಳೆ. ಹ್ಞೂ ಕಣೋ, ನಿಮ್ಮದು ಬರೇ ಮೂವತ್ತು ದಿವಸದ ಸಂಬಂಧ ಅಲ್ವಂತೆ, ಜನ್ಮ ಜನ್ಮದ ಅನುಬಂಧ ಅಂತೆ, ನೀವಿಬ್ಬರು ಪ್ರೀತಿಸಿ ಮದುವೆ ಆಗಿದ್ದೀರಂತೆ ಅಂತ ಹೇಳ್ತಿದ್ಲು ಅಂತ ಹೇಳಿದಾಗ, ಓ ಮೇಡಮ್ ಈ ರೀತಿ ಎಲ್ಲ ಹೇಳಿದ್ರು, ಅಲ್ಲೇನೋ ಪ್ರಾಬ್ಲಮ್ ಆಗಿರಬೇಕು ಇರಿ ಅಂತ ಹೇಳಿ ನಾನು ಕಾಲ್ ಮಾಡಿ ಕ್ಲಾರಿಟಿ ತಗೋತೀನಿ ಅಂತ ಹೇಳಿ ಸ್ಪೀಕರ್ ಆನ್ ಮಾಡಿ ಕಾಲ್ ಮಾಡ್ತಾನೆ. ಆಗ ಝಾನ್ಸಿ ಹೇಳು ಅಂತ ಹೇಳ್ತಾಳೆ. ಅಲ್ಲ ಮೇಡಮ್, ನಮ್ಮ ಚಿಕ್ಕಮ್ಮಂಗೆ ಕ್ಲಾರಿಟಿ ಕೊಡಿ ಅಂದರೆ ನೀವೇನೇನೋ ಹೇಳಿದ್ದೀರಲ್ಲ ಅಂತ ಹೇಳಿದಾಗ, ಅವ್ರು ಮಾತಾಡೋ ಟೂನ್ ನನಗೆ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾಳೆ ಝಾನ್ಸಿ. ಅವ್ರು ಮಾತಾಡೋದೇ ಹಾಗೆ ಅಂತ ಹೇಳಿ ರಾಘವೇಂದ್ರ ಹೇಳಿದಾಗ, ಯಾರ ಹತ್ರ ಬೇಕಾದರೂ ಹಾಗಾದ ಹಾಗೆ ಮಾತಾಡಲಿ, ಆದರೆ ನನ್ನ ಹತ್ರ ಅದೆಲ್ಲ ನಡೆಯಲ್ಲ, ಅವ್ರು ಇಲ್ಲೇ ಇದ್ದಾರೆ ಮಾತಾಡಿ ಮೇಡಮ್ ಅಂತ ಹೇಳಿದಾಗ, ಝಾನ್ಸಿ, ನಮ್ಮಿಬ್ಬರದ್ದು ಮೂವತ್ತು ದಿವಸದ ಕಾಂಟ್ರಾಕ್ಟ್ ಮ್ಯಾರೇಜು, ಅದಕ್ಕೋಸ್ಕರ ನಾನು ಕೋಟಿ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಹದಿನೇಳು ದಿವಸ ಕಳೆದಿದೆ, ಇನ್ನಿರೋದು ಹದಿಮೂರು ದಿವಸ ಅಂತ ಹೇಳಿದಾಗ, ಇನ್ನು ಹದಿಮೂರು ದಿವಸ ಆದಮೇಲೆ ನೀವು ಅವನ್ನ ಕಳಿಸ್ಬಿಡ್ತೀರಲ್ವಾ ಅಂತ ಹೇಳಿ ರಾಘವೇಂದ್ರನ ಚಿಕ್ಕಮ್ಮ ಕೇಳಿದಾಗ, ಇನ್ನು ಹದಿಮೂರು ದಿವಸ ಆದಮೇಲೆ ಒಂದು ಸೆಕೆಂಡು ಅವನ್ನ ಇರ್ತೇನೆ ಅಂದರೂ ನಾನು ಇಲ್ಲಿ ಇಟ್ಕೊಳಲ್ಲ, ನನ್ನ ಸ್ಟೇಟಸ್ ಏನು ಅವನ ಸ್ಟೇಟಸ್ ಏನು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ ಸಿ. ಆಗ ರಾಘವೇಂದ್ರನ ಚಿಕ್ಕಮ್ಮಗೆ ಸಮಾಧಾನ ಆಗುತ್ತೆ. ಈಗ ಸಮಾಧಾನ ಆಯಿತು ನೋಡು ರಾಘು, ನೀನು ಒಳ್ಳೆ ಕೆಲಸನೇ ಮಾಡಿದೀಯಾ, ಬರೀ ಮೂವತ್ತು ದಿನಕ್ಕೆ ಒಂದು ಕೋಟಿನ, ಇದನ್ನ ಇದನ್ನ ಹೀಗಾದರೂ ಮಾಡಿ ಹೀಗೆ ಮೇಂಟೈನ್ ಮಾಡು, ಮುಂದೆ ಇದಾದಮೇಲೆ ಅನಿತಾ ಜೊತೆ ನಿನ್ನ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾರೆ ರಾಘವೇಂದ್ರನ ಚಿಕ್ಕಮ್ಮ. ಹೊರಗಡೆಯಿಂದ ಬಂದಂಥ ರಾಮಸ್ವಾಮಿ ಟೆನ್ಷನಲ್ಲಿ ಕೂತ್ಕೊಂಡಿರ್ತಾರೆ. ಅದನ್ನು ನೋಡಿದಂಥ ಮಿಥುನ್ ತಾಯಿ, ಯಾಕ್ರಿ ಏನಾಯಿತು ಅಂತ ಕೇಳಿದಾಗ, ನಾವು ಮದುವೆ ವಿಷಯದಲ್ಲಿ ಮೋಸ ಹೋಗ್ಬಿಟ್ವಿ ತಾರಾ, ಪಲ್ಲವಿ ಹಾಗೂ ಮಿಥುನ್ ಮದುವೆಗೆ ಮುಹೂರ್ತ ಇಟ್ಕೊಟ್ರಲ್ಲ ಆ ಶಾಸ್ತ್ರಿಗಳ ಹತ್ರ ಅನಿತಾ ಹಾಗೂ ರಾಘವೇಂದ್ರನ ಜಾತಕನ ಒಯ್ದಿದ್ದೆ, ಅವರು ಈಗ ಆಲ್ರೆಡಿ ರಾಘವೇಂದ್ರನ್ಗೆ ಕಂಕಣ ಬಲ ಮುಗಿದು ಹೋಗಿದೆ, ಇನ್ಮೇಲೆ ಮದುವೆ ಆಗಲ್ಲ ಅಂತ ಹೇಳಿದ್ರು ಅಂತ ಹೇಳಿದಾಗ ತಾರಾಗೆ ಶಾಕ್ ಆಗುತ್ತೆ. ಏನ್ರಿ ಹೇಳ್ತಾ ಇದ್ದೀರಾ ನೀವು, ಹೀಗಾದ್ರೆ ನಮ್ಮ ಮಗಳ ಜೀವನದ ಕತೆ ಏನ್ರಿ, ಆಲ್ರೆಡಿ ಮದುವೆ ಆಗಿದ್ರೆ ಅವ್ರು ಯಾಕ್ರಿ ಮಾತು ಕೊಡ್ತಾ ಇದ್ರು, ಆ ರಾಘವೇಂದ್ರ ಯಾಕ್ರಿ ನಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಭಾಷೆ ಕೊಡ್ತಿದ್ದ, ಭರವಸೆ ಮೂಡ್ತಾ ಇದ್ದ ಅಂತ ಕೇಳಿದಾಗ, ನನಗೂ ಗೊತ್ತಿಲ್ಲ, ಈ ವಿಷಯನ ರಾಘವೇಂದ್ರನ ಚಿಕ್ಕಮ್ಮನಿಗೂ ಹೇಳಿದ್ದಾರೆ ಅಂತ ಹೇಳಿದಾಗ, ಹಾಗಿದ್ರೆ ಅವ್ರು ಯಾಕ್ರಿ ಈ ವಿಷಯನ ಮುಚ್ಚಿಟ್ರು, ನಮ್ಮ ಹತ್ರ ಯಾಕೆ ಮಾತಾಡ್ತಿಲ್ಲ ಅಂತ ಕೇಳಿದಾಗ, ಈ ವಿಷಯ ನಿಜ ಇದ್ರೂ ಇರ್ಬೋದು, ಅದಕ್ಕೋಸ್ಕರನೇ ಅವರು ಮದುವೆ ವಿಷಯನ ಮಾತಾಡ್ತಿಲ್ಲ ಅಂತ ಹೇಳಿ ರಾಮಸ್ವಾಮಿ ಹೇಳ್ತಾರೆ. ಆಗ ತಾರಾ, ಏನೇ ಆಗಿದ್ರೂ ಪ ಪರವಾಗಿಲ್ಲ, ಅವರು ನಮಗೆ ಮಾತು ಕೊಟ್ಟಿದ್ದಾರೆ, ಆ ಮಾತನ್ನ ಮುರಿದೇ ಇರೋ ರೀತಿ ನಾವು ನೋಡ್ಕೊಳ್ಳೇಬೇಕು, ಈ ಮದುವೆ ವಿಷಯದಲ್ಲಿ ಯಾವುದೇ ಬದಲಾವಣೆನೂ ಇಲ್ಲ, ಈ ವಿಷಯದ ಬಗ್ಗೆ ಮೊದಲು ಪಲ್ಲವಿ ಹತ್ರ ಮಾತಾಡೋಣ ಅಂತ ಹೇಳಿ ತಾರಾ ಹೇಳಿದಾಗ, ಯಾವ ವಿಷಯ, ಜಾತಕದ ವಿಷಯನ ಅಂತ ಹೇಳಿ ರಾಮಸ್ವಾಮಿ ಕೇಳಿದಾಗ, ಅಲ್ಲ ಮದುವೆ ಬಗ್ಗೆ ಅಂತ ಹೇಳಿ ಪಲ್ಲವಿ ಅಂತ ಕೂಗ್ತಾ ತಾರಾ ಹಾಗೂ ರಾಮಸ್ವಾಮಿ ಪಲ್ಲವಿ ಹತ್ರ ಹೋಗ್ತಾರೆ. ಮಾತಾಡಬೇಕಿತ್ತು ಪಲ್ಲವಿ ಅಂತ ಹೇಳಿದಾಗ, ಹೇಳಿ ಅತ್ತೆ ಅಂತ ಹೇಳ್ತಾಳೆ ಪಲ್ಲವಿ. ನಿನ್ನ ಹತ್ರ ಅಲ್ಲಮ್ಮ, ನೀನು ನಿನ್ನ ಮನೆಯವ್ರ ಹತ್ರ ಮಾತಾಡೋ ವಿಷಯ ಅಲ್ಲ, ಮದುವೆ ಟೈಮ್ ಹತ್ರ ಬಂತು, ಆದರೆ ನಿಮ್ಮ ಮನೆಯವ್ರ ಕಡೆಯಿಂದ ಯಾವುದೇ ರೀತಿಯಾದ ಮದುವೆ ಪ್ರಸ್ತಾಪ ಬರ್ತಿಲ್ಲ, ನೀನಾದರೂ ಸ್ವಲ್ಪ ಮುಂದುವರೆದು ನೆನಪು ಮಾಡೋದಲ್ವಾ ಅಂತ ಹೇಳಿದಾಗ, ನಾನು ಹೇಳಿದ್ದೀನಿ ಅತ್ತೆ, ಅಮ್ಮಂಗೆ ಅಣ್ಣನ ಹತ್ರ ಮಾತಾಡೋಕ್ಕೆ ಹೇಳಿದ್ದೀನಿ ಅಂತ ಹೇಳಿದಾಗ ತಾರಾ, ಅಲ್ಲಮ್ಮ, ಹೆಣ್ಣೆತ್ತವರಾಗಿ ನಾವೇ ಮದುವೆ ವಿಷಯದಲ್ಲಿ ಮುಂದುವರಿಯೋದು ಎಷ್ಟು ಸರಿ ಹೇಳು, ನೀನಾದರೂ ಸ್ವಲ್ಪ ಮುಂದುವರೆದು ಅವ್ರಿಗೆ ನೆನಪು ಮಾಡಬೇಕು, ಮದುವೆ ವಿಷಯದಲ್ಲಿ ಮುಂದುವರೆದು ನೀನೇ ನಿಂತ್ಕೊಂಡು ಈ ಶುಭ ಕಾರ್ಯನ ನಡೆಸ್ಕೊಡ್ಬೇಕು ಅಂತ ಹೇಳಿದಾಗ, ಸರಿ ಅತ್ತೆ ನಾನು ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಶುಭ ಕಾರ್ಯನೆಲ್ಲ ಮುಂದೂಡಬಾರ್ದಮ್ಮ, ಈಗಲೇ ಮಾಡು ಅಂತ ಹೇಳಿ ಮಿಥುನ್ ತಂದೆ ಹೇಳಿದಾಗ ಪಲ್ಲವಿ ತನ್ನ ತಾಯಿಗೆ ಕಾಲ್ ಮಾಡ್ತಾಳೆ. ಆಗ ರಾಘವೇಂದ್ರನ್ ಚಿಕ್ಕಮ್ಮ, ನಿನಗೆ ನೂರು ವರ್ಷ ಆಯಸ್ಸು ಪಲ್ಲವಿ, ನಿನ್ನ ವಿಷಯನೇ ಮಾತಾಡ್ತಿದ್ವಿ, ಏನು ಅನಿತಾ ಹಾಗೂ ರಾಘವೇಂದ್ರನ ಮದುವೆ ವಿಷಯನ ಅಂತ ಹೇಳಿ ಪಲ್ಲವಿ ಕೇಳಿದಾಗ, ಹ್ಞೂ ಕಣೆ, ಈಗ ಸದ್ಯ ಇರ್ ನಡಿಬೇಕಾಗಿದ್ದು ಅದೇ ಶುಭ ಕಾರ್ಯ ಅಲ್ವಾ, ನಾಳೆನೇ ನಾವು ನಿಮ್ಮ ಮನೆಗೆ ಬರ್ತಾ ಇದ್ದೀವಿ ಮದುವೆ ವಿಷಯ ಮಾತಾಡೋಕ್ಕೆ, ಅದನ್ನೇ ನಿಮ್ಮ ಅಣ್ಣನ ಹತ್ರ ಮಾತಾಡ್ತಿದ್ದೆ ಅಂತ ಹೇಳಿದಾಗ ಪಲ್ಲವಿಗೆ ತುಂಬ ಖುಷಿ ಆಗುತ್ತೆ. ಆಗ ರಾಘವೇಂದ್ರನು ಸಹ ಹೌದಮ್ಮ, ಚಿಕ್ಕಮ್ಮ ಹೇಳ್ತಿರೋದು ನಿಜ ಅಂತ ಹೇಳ್ತಾನೆ. ಆಯಿತು ಅಣ್ಣ, ನಾನು ಅತ್ತೆ ಮಾವಂಗೆ ಹೇಳ್ತೀನಿ ಅಂತ ಹೇಳಿ ಪಲ್ಲವಿ ಕಾಲ್ ಕಟ್ ಮಾಡ್ತಾಳೆ. ಹಾಗೆ ನಾಳೆ ನಮ್ಮ ಮನೆಯವರು ಮದುವೆ ವಿಷಯ ಪ್ರಸ್ತಾಪ ಮಾಡೋಕ್ಕೆ ಮನೆಗೆ ಬರ್ತಿದ್ದಾರೆ ಅಂತ ಹೇಳಿದಾಗ ಅದನ್ನು ಕೇಳಿದಂಥ ಮಿಥುನ್ ತಂದೆ ತಾಯಿಗೆ ಖುಷಿ ಆಗುತ್ತೆ.
ಪ್ರಣವ್ ನ್ಯೂಸ್ ಪೇಪರ್ ಓದ್ತಾ ಕೂತಿರ್ತಾನೆ. ಆಗ ಅವನಿಗೆ ಒಂದು ಕಾಲ್ ಬರುತ್ತೆ. ಯಾರು ಅಂತ ಕೇಳಿದಾಗ, ಸರ್ ನೀವು ರಾಘವೇಂದ್ರ ಅನ್ನೋರ್ ಬಗ್ಗೆ ಡೀಟೇಲ್ಸ್ ಕೇಳಿದ್ರಲ್ಲ, ಎಲ್ಲ ಇನ್ಫಾರ್ಮೇಷನು ನಿಮ್ಮ ಮೊಬೈಲ್ಗೆ ಹಾಕಿದ್ದೀನಿ, ಚೆಕ್ ಮಾಡಿ ಅಂತ ಹೇಳಿದಾಗ ಮೊಬೈಲ್ನ ನೋಡಿದಂಥ ಪ್ರಣವ್ಗೆ ರಾಘವೇಂದ್ರನ ಡೀಟೇಲ್ಸು ಹಾಗೂ ಅವ್ರ ತಂಗಿ ಡೀಟೇಲ್ಸ್ ಎಲ್ಲ ಇರುತ್ತೆ. ಅದನ್ನು ನೋಡಿದಂಥ ಪ್ರಣವ್ ಖುಷಿಯಿಂದ ಕೆಳಗಡೆ ಬಂದು ಅಮ್ಮ ಅಂತ ಕೂಗಿದಾಗ ಅವನ ತಾಯಿ ತುಳಸಿನೂ ಸಹ ಬರ್ತಾಳೆ. ಅಮ್ಮ ರಾಘವೇಂದ್ರನ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದೆ ಅಂತ ಹೇಳಿದಾಗ ಪಕ್ಕ ಇದೆಯಲ್ಲ ಅಂತ ತುಳಸಿ ಕೇಳ್ತಾಳೆ. ಹ್ಞೂ ಅಮ್ಮ ಅಂತ ಹೇಳಿ ಹೇಳಿ ಆ ರಾಘವೇಂದ್ರನ ಫೋಟೋ ಹಾಗೂ ಅವ್ರ ಮನೆಯವ್ರ ಫೋಟೋನೆಲ್ಲಾನು ಮೊಬೈಲಲ್ಲಿ ತೋರಿಸಿದಾಗ, ಎಲ್ಲಿ ನೀನು ನಿಮ್ಮ ಅಪ್ಪನ ಥರ ಆಗ್ಬಿಡ್ತೀಯೋ ಅಂತ ಅಂದ್ಕೊಂಡಿದ್ದೆ, ಆದರೆ ಒಳ್ಳೆ ಕೆಲಸ ಮಾಡಿದ್ಯಾ, ಗುಡ್ ಜಾಬ್ ಅಂತ ಹೊಗಳ್ತಾ ರಾಘವೇಂದ್ರನ ಫೋಟೋ ಅವ್ರ ತಂಗಿಯರ ಫೋಟೋನೆಲ್ಲ ನೋಡ್ತಿರುವಾಗ ಪ್ರಣವ್ ಇವ್ ಇವರು ಅವ್ರ ಚಿಕ್ಕಮ್ಮ, ಇವ್ರು ಮೂರು ಜನ ಅವ್ರ ತಂಗಿಯರು ಅಂತ ಹೇಳ್ತಾನೆ. What next ಅಮ್ಮ ಅಂತ ಮತ್ತೆ ಕೇಳಿದಾಗ, ಈಗ ಸತ್ಯ ಎಲ್ಲ ಗೊತ್ತಾಯ್ತಲ್ಲ, ಮುಂದೆ ಇದೆ ಅಸಲಿ ಆಟ ಅಂತ ನೋಡ್ತಾ ನಗ್ತಾ ಇರ್ತಾಳೆ.
ಈ ಕಡೆ ಝಾನ್ಸಿ ತಾತ ಹೊರಗಡೆ ಹೋಗ್ತಾ ಇರ್ತಾರೆ. ಆಗ ಸಡನ್ ಆಗಿ ಕಾರ್ ನಿಲ್ಲಿಸಿದಾಗ ಏನಾಯ್ತು ಅಂತ ಡ್ರೈವರ್ಗೆ ಕೇಳಿದಾಗ ಎದುರುಗಡೆ ನಿಮ್ಮ ಮೊಮ್ಮಗ ನಿಂತಿದ್ದಾರೆ ಅಂತ ಹೇಳಿದಾಗ ಝಾನ್ಸಿ ತಾತ ಕೆಳಗಡೆ ಇಳಿದು ಬಂದು ಅಡ್ಡ ಹಾಕೋದು ಅಡ್ಡದಾರಿ ಹಿಡಿಯೋದು ಎಲ್ಲ ನಿಮ್ಮ ಅಮ್ಮನಿಂದ ಬಂದಿದ್ದಲ್ವಾ ಅಂತ ಹೇಳಿದಾಗ ಹಾಗೇನಿಲ್ಲ ತಾತ, ಪಾಪ ಅಮ್ಮ ನೀವು ಅವ್ರನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರು ಸಹ ನಿಮ್ ಕೆಟ್ಟ ಕೆಟ್ಟದಾಗ್ತಿರೋದನ್ನ ನೋಡಿ ಅವ್ರು ಬರೋಕ್ಕಾಗದೆ ನನ್ನನ್ನು ಕಳಿಸಿದ್ರು ಅಂತ ಹೇಳಿದಾಗ ನನಗೆ ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅಂತ ತುಂಬ ಚೆನ್ನಾಗಿದೆ, ಕೆಟ್ಟವರು ನನಗೆ ಕೆಟ್ಟದನ್ನ ಮಾಡೋರು ಮನೆಯಿಂದ ಹೊರಗಡೆ ಇದ್ದಾರೆ, ಒಳ್ಳೇದನ್ನ ಮಾಡೋರು ನನ್ನ ಹತ್ರನೇ ಇದ್ದಾರೆ ಅಂತ ಹೇಳಿದಾಗ ನಿಮಗೆ ಸುಳ್ಳು ಹೇಳಿ ಮೋಸ ಮಾಡಿರೋದು ಬೇರೆ ಯಾರು ಅಲ್ಲ, ಝಾನ್ಸಿನ ಮದುವೆ ಆಗಿರೋ ಆ ರಾಘವೇಂದ್ರ, ಅವನಿಗೆ ಒಂದು ಫ್ಯಾಮಿಲಿ ಇದೆ, ಆದರೆ ಅವನು ನಿಮಗೆ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಆಗಿದ್ದಾನೆ ಅಂತ ಹೇಳಿ ರಾಘವೇಂದ್ರನ ಫ್ಯಾಮಿಲಿ ಫೋಟೋನ ಝಾನ್ಸಿ ತಾತನ ಕೈಯಲ್ಲಿ ಕೊಡ್ತಾನೆ. ನೋಡಿ ತಾತ, ಇದನ್ನ ನಂಬಿ ಅಂತ ನಾನು ಹೇಳ್ತಾ ಇಲ್ಲ, ನಿಮಗೆ ರಾಘವೇಂದ್ರನ ಮನೆ ಲೊಕೇಶನ್ನ ಕಳಿಸಿದ್ದೀನಿ, ನೀವು ಅಲ್ಲೇ ಹೋಗಿ ವಿಚಾರಿಸಿ, ಎಲ್ಲ ಸತ್ಯ ಗೊತ್ತಾದ ಮೇಲೆ ಮಾಮ್ಗೆ ಒಂದು ಕಾಲ್ ಮಾಡಿ ಅಷ್ಟೇ ಸಾಕು, ಏನಪ್ಪ ಹೀಗಾಯಿತು ಅಂತ ಹೇಳಿ ಯೋಚನೆ ಮಾಡಬೇಡಿ, ಝಾನ್ಸಿಗೆ ನಾನಿದ್ದೀನಿ ಅಂತ ಹೇಳಿ ಪ್ರಣವ್ ಹೇಳ್ತಾ ಅಲ್ಲಿಂದ ಹೊರಡ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡಂಥ ಝಾನ್ಸಿ ತಾತ ಪ್ರಣವ್ ಮಾತನ್ನ ನೆನೆಸ್ಕೊಂಡು ಯೋಚನೆ ಮಾಡ್ತಾ ನಿಂತಿರ್ತಾರೆ.
ಇಲ್ಲಿಗೆ yajamana ಸೀರಿಯಲ್ನ ಇಂದಿನ ಸಂಚಿಕೆ ಮುಕ್ತಾಯ ಆಗುತ್ತೆ. yajamana ಸೀರಿಯಲನ್ನು ಸಂಪೂರ್ಣವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆನ ಕಮೆಂಟ್ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.